ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಯಾಕೆ ಊಟ ಬೇಡ ಅಂತ ಹೇಳಿ?
ಕರವ ಜೋಡಿಸಿ ನಿಂತರೆಲ್ಲ ಕೇಳರಿಸದೆ ಕತಿಯ ಆಲಿಬುದೆಲ್ಲ ಸಲ್ಲ. ಕರವ ಜೋಡಿಸಿ ನಿಂತರೆಲ್ಲ ಕೇಳರಿಸದೆ ಕತಿಯ ಆಲಿಬುದೆಲ್ಲ ಸಲ್ಲ. ಹರಿದಿನವಾದ ಕಾರಣದಿ, ಹರಿದಿನವಾದ ಕಾರಣದಿ ಊಟ ಕೊರತೆ ಅಲ್ಲದೆ ಬೇರೆ ಇಲ್ಲೆಂಬ ಮನದಿ.
ಅಧಿಕ ಪ್ರಸಂಗಿಗಳೇ, ವಂಚಕರೇ, ಅಸಹ್ಯ, ಅಸಂಬದ್ಧ, ಅಪಭ್ರಂಶ. ಎಲ್ಲಿ ಹೆಟ್ಟ ಸಂತಾನದವನು ನೀನು?
ಅದೇ ಹೌದಲ್ಲ ನೋಡ್ಕೊಂಡ್ರಿ.
ಹೌದಾ? ಯಾಕೆ ಊಟ ಬೇಡ ಅಂತ ಹೇಳಿ ಹೇಳ್ದೆ ಇದ್ರೆ ಕೊಡ್ದು ಬಿಡಿ. ಹೇಳ್ತೀಯ ಇಲ್ಲ? ಒಂದ್ಸಾರಿ ಹೋಗುದಾದ್ರೆ ಹೋಗಿ ಬಂದು ಸಾಯಿ. ಹಾ ಹಾ,
ಅಲ್ರಿ, ನಾವು ಊಟ ಮಾಡಕ್ಕಿಲ್ಲ ಅನ್ನೋಕ್ಕೂ ಕಾರಣ ಐತೆ.
ಏನು ಕಾರಣ?
ನೀವು ನಮ್ಮ ಜಾತಿಗಿಂತ ಕಡಿಮೆ ಅಂತಲ್ರಿ. ರಥ ಐತ್ರಿ, ರಥ.
ಯಾವ ರಥ? ಮಹಾರಥವ, ಸಣ್ಣ ರಥವ?
ಅಲ್ಲ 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 ಅಲ್ಲ, ರಥ ರಥ.
ಹಾ, ವ್ರತ.
ಹಾ,
ಹಂದಿಯ ಹಸಿ ಮಾಂಸವನ್ನ ಬೇಯಿಸಿ ತಿನ್ನಬೇಕೆನ್ನುವ ವಿಷಯವು ಗೊತ್ತಿಲ್ಲದೆ ಇರುವ ನಿಮಗೆ ವ್ರತ ಬೇರೆ ಕೇಳು.
ಏಕ್ ದೋಷಿ ವ್ರತ, ಏಕ್ ದೋಷಿ ವ್ರತ.
ಯಾವುದು ಅಂದ್ರೆ ದಿವಸಕ್ಕೆ ಒಂದೇ ತಿನ್ಕೊಂಡಿರುವುದಾ?
ಆಹಾ, ಅದು ಪಕ್ಷಕ್ಕೊಂದು ಮಾಸಕ್ಕೆರಡು ಬರ್ತೈತಲ್ರಿ.
ಹಾ, ಓ, ಏಕಾದಶಿ ವ್ರತ.
ಹೌದ್ರಿ ಹೌದ್ರಿ.
ನಿಮಗೆ ಏನದರ ವಿಶೇಷ?
ಅದು ನಮ್ಮ ಚಂದಪ್ಪ ಪಟ್ಟಕ್ಕೆ ಬಂದ ಮೇಲೆ ನಮಗೆಲ್ಲ ಪಾಲಿಸಿ ಮಾಡ್ಯಾರ್ರಿ, ಪಾಲಿಸಿ ಮಾಡ್ಯಾರ,
ಹಾ, ಚಂದ್ರಹಾಸ ಪಟ್ಟಕ್ಕೆ ಬಂದ ಮೇಲೆ ಎಷ್ಟು
ನಮಗೆಲ್ಲ ಪಾಲಿಸಿ ಮಾಡ್ಯಾರ. ಅಲ್ಲ, ಇದು ಕಡ್ಡಾಯ
ಎಷ್ಟು ಪಾಲಿಸಬೇಕು ಅಂತ ಹೇಳಿದ್ದಾನೆ?
ಒಂದು ದಿನವೂ ತಪ್ಪು ಅಲ್ಲ.
ಹಾ ಹಾ, ಹಾ ಹಾ, ಪಾಲಿಸಲೇಬೇಕು ಎನ್ನುವ ಕಟ್ಟಪ್ಪಣೆ.
ಆಗ ಕಟ್ಟಪ್ಪಣೆ ಮಾಡಾರ್ರಿ.
ಹಾ
ಅದನ್ನ ಯಾಕೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ.
ಹಾ,
ಅದು ಇವತ್ತು ನಿಮ್ಮ ತಿಥಿ,
ಏ ನಿನ್ನ ತಿಥಿ ಆಗಿ ಹೋಗ್ತದೆ ಈಗ. ಇವತ್ತಿನ ದಿವಸದ ತಿಥಿ ಏಕಾದಶಿ.
ಇವತ್ತು ಏಕದೋಷ ರೀ, ನಿನ್ನೆ ದಶಮಿ ರೀ, ನಾಳೆ ದ್ವಾದಶಿ ರೀ.
ನಿನ್ನೆ ದಶಮಿ ದಶಮಿ ಅಲ್ಲ, ನಾಳೆ ದ್ವಾದಶಿ.
ಹಾ, ದಶಮಿ ದಿನ ಒಂದು ಊಟ ರೀ,
ಹಾ, ದಶಮಿಯ ದಿವಸ ಒಂದೇ ಊಟ.
ಏಕದೋಷಿ ದಿವಸ ನೀರಾರ್ರಿ,
ಹೋಗ ಸಾಯಿ ನೀನು.
ನೀರಾರ್ ಏನು ತಗೊಳಕಿಲ್ಲ.
ನಿರಾಹಾರ. ಏನು
ಅಷ್ಟು ಬೇಕು ಅಂದ್ರೆ ಇಷ್ಟಿಷ್ಟ ಅಲ್ಲ, ಚುಳ್ಚಿ ನೀರ, ಚುಳ್ಚಿ ನೀರು ತಗೊಳಕಿಲ್ಲ.
ಸ್ವಲ್ಪ. ಹಾ, ಯಾವುದು ಅದ? ಹಾ, ತೀರ್ಥ, ತುಳಸಿಯ ನೀರು.
ಆಮೇಲೆ ಏಕದೋಷಿ ದಿನ ರಾತ್ರಿ ಗಾಜರಣೆ ಮಾಡ್ತೇವೆ.
ಹಾ, ಗಾಳಿ
ಗಾಜರಣೆ ಅಂದ್ರೆ ನಿಮ್ಗೆ ಅರ್ಥ ಆಗೋಂಗೆ ಹೇಳ್ತೇನೆ.
ಹೇಳಿ.
ಗಾಜರಣೆ ಅಂದ್ರೆ ದೇವರ ಮಾನಹರಣ.
ಹಾ, ನೀವು ಬಿಟ್ಟರೆ ದೇವರದ್ದಲ್ಲ, ಯಾರ ಮಾನಹರಣವೂ ಮಾಡಿ ಸಾಯ್ತೀರಿ ನೀವು. ದೇವರ ನಾಮಸ್ಮರಣ. ಏ ಅದೆಂತದ್ದ ದೇವರ ಭಜನೆ ಮಾಡುವುದಿದ್ರೆ ಇದು ಹೀಗೆ ಮಾಡಬೇಕು, ನಿಮ್ಮದೆಂತ ಎಳೆಯುವುದು? ಪೂರ್ಣ ಹೋದದ್ದೇ ಅದರಲ್ಲಿ ನೀನು.
4 ಜನ, 6 ಜನ, 8 ಜನ
ಹಾ ಹಾ ಹಾ, ಎಲ್ಲ ಕುಳಿತುಕೊಂಡು. ಹಾ
ಮಧ್ಯದಲ್ಲಿ ದೀಪ ಇಟ್ಕೊಂತಾರೆ.
ಹಾ, ಪ್ರಾರಂಭದಲ್ಲಿದ್ದವ್ರು ಕೊನೆಯವರೆಗೂ ಇರ್ತಾರ?
ಅದು ಅವರವರ ಯೋಗ್ಯತೆ.
ಯೋಗ್ಯತೆ. ಹಾ, ಕೈ ಸೋತವ ಇಲ್ಲದೆ ನೀವೇ ಹೊಡೆದಾಕ್ತೀರಿ.
ಹೋಗ್ತಾರೆ. ಇದು
ಹಾ ಹಾ, ಅದು ಭಜನೆ, ನಾಮಸ್ಮರಣೆ. ಹಾ ಹಾ, ಜಾಗರಣೆ.
ಮಾಡ್ತಾರೆ. ಹಾ, ಮರ್ದಿನ ದ್ವಾದಶಿ ಅಲ್ರಿ, ಪುರೋಹಿತರು ಬರ್ತಾರೆ, ಬಂದು ದೇವರು ತುಳಿತಾರೆ.
ಹಾ, ದ್ವಾದಶಿಯ ದಿವಸ ಪುರೋಹಿತರು ಬರ್ತಾರೆ. ದೇವರಿಗೆ ಯಾರಾದ್ರೂ ತುಳಿತಾರ? ದೇವರನ್ನ ತೊಳೆಯುತ್ತಾರೆ.
ಹಾ, ಆಮೇಲೆ ದೇವರಿಗೆ ನಾಮ ಹಾಕ್ತಾರೆ,
ಹಾ ಹಾ, ನೀವು ಸಿಕ್ಕಿದ್ರೆ ಯಾರಿಗೂ ನಾಮ ಹಾಕೋವ್ರೇನೆ.
ಗಂಧ ಚಂದನ ನಾಮ ಹಾಕ್ತಾರೆ.
ಗಂಧ ಚಂದನ. ಹಾ ಹಾ,
ಆಮೇಲೆ ದೇವರಿಗೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿ ದೇವರ ಮುಖಕ್ಕೆ ಸರಿ ಮಂಗಳಾರತಿ ಮಾಡ್ತಾರೆ.
ಮಾಡಿ ಬಿಡ್ತೀರ ನೀವು ದೇವರನ್ನ. ಮಂಗಳಾರತಿಯನ್ನ ಬೆಳಗುತ್ತಾರೆ.
ಅದಾದ್ಮೇಲೆ ಪುರೋಹಿತರ ತೀರ್ಥ ಪ್ರಸಾದ ಕೊಡ್ತಾರೆ.
ಮೇಲೆ ಹಾ ತೀರ್ಥ ಪ್ರಸಾದವನ್ನು ಕೊಡ್ತಾರೆ.
ಅದನ್ನ ತಕೊಂಡ ಮೇಲೆ ಗಶ್ಮಿದೊಂದ, ಏಕದೋಷಿದ, ದ್ವಾದಶಿದೊಂದ, 4 ಸೇರ್ ಸಮ ತಕೊಂತವ್ರು.
ಹಾ ಹಾ, ದಶಮಿಯದ್ದೊಂದು, ಏಕಾದಶಿಯದ್ದೆರಡು, ಹಾ ದ್ವಾದಶಿಯದ್ದೊಂದು. ಓ, ಅಂದರೆ ವ್ರತನಿಷ್ಠರಾಗಿರುವಂತಹ ನೀವು ಈಗ ಊಟ ಮಾಡುವುದಿಲ್ಲ ಅಂತ ಹೇಳಿದ್ಬಿಟ್ರೆ ನನ್ನನ್ನು ವಂಚಿಸುವುದಕ್ಕಾಗಿ ಮಾಡಿದ್ದಲ್ಲ, ನೀವು ವಂಚಕರಲ್ಲ.
ನಗೆಯಾಡ್ಬೇಡ್ರಿ, ನಗೆಯಾಡುವಾಗ ನಿಮ್ಮ ಮುಖ ನೋಡಿದ್ರೆ ಒಳ್ಳೆ ಸತ್ತ ಸಿಂಹನ ಮುಖ ಕಂಡು.
ಏನು ನಗಿಯಾಡಿದ್ರೇನು? ಹಾ, ಇದನ್ನು ಇಲ್ಲೇ ಹೂತ್ ಹಾಕಿಬಿಡ್ತೇನೆ ಪಾಪಿ. ಇಲ್ಲಿಯೂ ನೀನು ನುಂಚಿನ ಮಾತು ಬಿಡಬೇಡ. ಏನ್ ನಾಲ್ಕಾಗೆ ಆಡಿದ್ರೆ ಸತ್ತ ಸಿಂಹದ ನೆನಪಾಗ್ತದ? ಜೀವಂತ ಇದ್ದ ಸಿಂಹ ಅಂದ್ರೆ ಸಾಯ್ತೀಯ ನೀನು.
ನಾ ಇನ್ನು ಜೀವಂತ ಸಿಂಹನ ನೋಡ್ಲಿಲ್ಲ.
ನೀವಿನ್ನೆಂತ ಬೇಟೆಗಾರರು ಪುಣ್ಯಾತ್ಮ, ಜೀವಂತ ಇದ್ದ ಸಿಂಹವನ್ನೇ ನೋಡ್ಲಿ.
ನಾವು ಬೇಟೆ ಹೋಗ್ತೀವ್ರಿ, ಸಿಂಹದ ಸ್ವರ ಕೇಳಿಸಾಕ್ರಿ ಇಲ್ಲಿಂದ ಬರ್ಚಿ ಬಿಡ್ತೀವ್ರಿ.
ಹಾ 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 ಹ್ಮ್
ಅಲ್ಲಿ ಹೋಗಿ ನೋಡುವಾಗ ಅದು ನಿಮ್ಮ ಹಾಗೆ ಮಾಡಿ ಬಿದ್ಕೊಂಡಿರ್ತೈತಿ.
ಹಾ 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 ಬಾಣ ಪ್ರಯೋಗ ಆಗಿ ಸತ್ತ ಮೇಲೆ ನೀವು ಹೋದದ್ದು.
ಹೌದು,
ಹೋಗಲಿ ಬಿಡು. ಹಾಗಾದ್ರೆ ಈಗ ನಿಮ್ಮ ನಾಡಿನ ಆಡಳಿತ ಸಸೂತ್ರವಾಗಿದೆ.
ಬರ್ರಿ ಬರ್ರಿ ಬರ್ರಿ,
ಒಳ್ಳೆ. ಏನು ಬರದೆ ಹೆದರಿಕೆಯ?
ಒಂದ್ಸಲ ಬಂದದ್ದು ಬರ್ರಿ ಬರ್ರಿ.
ಬರ್ತೇನ? ಏನ್ ಕೈಕಾಲು ಮುರಿತೀಯ ಬಂದ್ರೆ?
ಹಾ ಹಾ, ಅಲ್ಲ ಅಲ್ಲ, ನೀವು ಯಾಕೆ ಇಷ್ಟು ಸಿಟ್ಟು ಮಾಡ್ಕೊತೀರಿ?
ಮತ್ತೆ ಬರ್ರಿ ಬರ್ರಿ. ಹಾ,
ನಾ ಹೇಳಿದ್ ಏನು ಹೇಳಿದ್ರು ಈಗ?
ಏನು?
ಊಟ ಮಾಡಕ್ಕಿಲ್ಲ ಅಂತ ಅಷ್ಟೇ ಹೇಳಿದ್ರು.
ಹಾ, ಕತ್ತಿ
ಒಂದ್ ಮೇಲೆ ಕತ್ತಿ ತಗೊಂಡು ಬಂದೆ, ಹಿಡಿದು ಕತ್ತಿ ನಿಮ್ಮ ಕಡಿದ್ರೆ ಕೇಳುವ
ಯಾವನ ನಮ್ಮನ್ನ ಕಡಿಯುವ?
ನೆಲ ಯಾರ್ರಿ, ಕೈ ಯಾರ್ರಿ, ಕತ್ತಿ ಯಾರ್ರಿ?
ನೆಲ ನಮ್ಮದ್ದೇ, ಕೈ ಸ್ವಂತದ್ದೇ, ನನ್ನದ್ದೇ.
ಹಿಡಿದು ಕತ್ತಿ ನಿಮ್ಮ ಕಡಿದ್ರೆ
ಕಡಿತೀಯ? ಹಿಡಿಯ ಮತ್ತೆ.
ಹಿಡಿದು ನಿಮ್ಮ ಕೈಲಿ
ಹಾ, ನಾನು ನಿಮ್ಮನ್ನ ಕಡಿದರೆ ನಮ್ಮನ್ನ ಪ್ರಶ್ನಿಸುವವ ಯಾರು?
ಯಾರು
ಯಾರಿದ್ದಾರೆ?
ಇಲ್ಲ.
ಹಾಗಾದ್ರೆ ನಾಳೆ ಊಟ ಪೂರೈಸಿ ಹೋಗ್ತೀರಲ್ಲ?
ಓಕೆ, ನೀವು ಒಂದ್ಸಲ ಬರ್ರಿ.
ಹಾ, ಬಂದ್ರೆ
ಏನು ಅಭಿವೃದ್ಧಿ ಆಗೈತಿ ಗೊತ್ತಾಯ್ತು.
ಅಭಿವೃದ್ಧಿ ಏನಾಗಿದೆ?
ಹೌದ್ರಿ, ಮೊದಲೆಲ್ಲ ನೀವು ಬರುವಾಗ ಭಾಳ ಚಪ್ಪಲಾಗ್ತಿತ್ರಿ.
ಹಾ, ಬಹಳ ಕಷ್ಟ.
ನಿಮ್ಮ ರಿಗಿಟಕ್ಕೆ ಬಳ್ಳಿ ಬಳ್ಳಿ ಎಲ್ಲ ಸುತ್ಕೊಳ್ತಿತ್ರಿ
ಕಿರೀಟಕ್ಕೆ ಬಳ್ಳಿ ಸುತ್ತಕೊಳ್ತೈತೆ.
ಸುತ್ಕೊಳ್ತಿತ್ರಿ.
ಹಾ ಹಾ, ಕೈ ಬೀಸಿ ರಾಜ ಗಾಂಭೀರ್ಯದಿಂದ ಬರಬಹುದು.
ಈಗ ಅಕ್ಕಪಕ್ಕದ ಮರ ಎಲ್ಲ ಕಡಿದು ಹೆದ್ದಾರಿ ಹೊಗಲೀಕರಣ
ಹಾ, ಹಗಲೀಕರಣ ಅಲ್ವದು, ಹೆದ್ದಾರಿಯ ಅಗಲೀಕರಣ.
ಇಲ್ರಿ.
ಹಾ,
ನಾವು ರಾತ್ರಿ ಕೆಲಸ ಮಾಡ್ಲಿಲ್ಲ, ಹಗಲಿಗೆ ಮಾಡಿವ್ರಿ.
ಅದು ಹಗಲೇ ಮಾಡಿದ್ದು ಹೌದಾದ್ರೂ ಅದು ಅಗಲೀಕರಣ ಅಂತಲೇ ಹೆಸರು ಅದಕ್ಕೆ.
ಹಾ, ಅಕ್ಕಪಕ್ಕದ ಮರ ಎಲ್ಲ ಕಡಿದು.
ಸರಿ.
ಹಾ, ಅಷ್ಟೇ ಅಲ್ಲ, ಮೊದಲೆಲ್ಲ ನೀವು ನಮ್ಮ ಕಡೆ ಬಂದ್ರೆ ಕುಡಿಬೇಕು ಅಂದ್ರೆ ಎಲ್ಲೆಲ್ಲೆಲ್ಲ ಹೋಗ್ಬೇಕಿತ್ರಿ.
ಆಮೇಲೆ ಬಾಯಾರಿಕೆಗೆ.
ಹೌದ್ರಿ, ಈಗಾಗಲ್ಲ ದಾರಿ ಬದಿಗ ಪಕ್ಕನ ಹೋಗ್ರಿ, ಕುಡ್ಕೊಳ್ರಿ ಹೋಗ್ತಾರೆ.
ಹಾ ಹಾ, ಅಂದ್ರೆ ನಿಮ್ಮೂರಲ್ಲಿ ಇನ್ನೂ ದಾರಿ ಬದಿಯಲ್ಲೇ ಉಂಟು.
ಆಹಾ, ಅರೆ ಹೊಟ್ಟೆಗೆ ತಂಗಿದಾನ
ಹಾ, ಅಲ್ಲ, ಅಕ್ಕಂದಾನ, ತಂಗುದಾಣ.
ಮಾಡಲ್ಲ.
ಹಾ ಹಾ
ಅಷ್ಟೇ ಅಲ್ರಿ, ಮೊದಲು ನಮ್ಮ ಕಡೆ ನೀವು ಭಾಳ ಸಲ ಬಂದಿರಲ್ರಿ.
ಹಾ
ನಮ್ಮೂರಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿದ್ರಿ?
ಹಾ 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 ಹಾ,
ಭಾಳ ಜನ ಹೆಣ್ಣು ಮಕ್ಕಳು. ಅವ್ರಿಗೆ ಏನಾದ್ರು ವ್ಯವಸ್ಥೆ ಇತ್ತಲ್ರಿ? ಅದಕ್ಕೆ ಹೆಣ್ಣು ಮಕ್ಕಳಿಗಂತೂ ಮಹಿಳಾ ಸಮಾಧಿ ಮಾಡ್ಯಾರ.
ಮಹಿಳಾ ಸಮಾಧಿ, ಮಹಿಳಾ ಸಮಾಜ.
ಮಹಿಳಾ ಸಮಾಧಿ ಅಷ್ಟೇ ಅಲ್ರಿ, ಎಲ್ಲ ಹೆಣ್ಣು ಮಕ್ಕಳಿಗೂ ಹಾಲು ಕರೆಯುವ ಆಕಳ ಕೊಟ್ಟಾರ.
ಹಾ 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 ಹಾ, ಕರೆಯುವ ಆಕಳನ್ನೇ ಕೊಟ್ಟಿದ್ದಾರೆ.
ಹಾ, ಹಾಲು ಕೊಡುವ ಆಕಳನ್ನ ಕೊಟ್ಟಾರ.
ಹಾ ಹಾ ಹಾ,
ಚಂದನಾವತಿ ಮಹಿಳಾ ಹಾಲು ಉತ್ಪಾದಕರ ಸಂಘ.
ಚಂದನಾವತಿ ಮಹಿಳಾ ಹಾಲು ಉತ್ಪಾದಕರ ಸಂಘ.
ಚಂದನಾವತಿಯಲ್ಲಿಯೂ ಹಾಲುತ್ಪಾದಕ ಸಂಘ ಆಗಿದೆ.
ಮಾಡೋಣ.
ಹಾ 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 ಹಾ, ಗಂಡು ಮಕ್ಕಳಿಗೆ ಏನು ವ್ಯವಸ್ಥೆ ಮಾಡಿದ್ದೀರಿ?
ಅಷ್ಟೇ ಅಲ್ಲದೆ ಗಂಡು ಮಕ್ಕಳಿಗೆ ಏನು ವ್ಯವಸ್ಥೆ? ಗಂಡು ಮಕ್ಕಳಿಗೆ ಉದುಕು ಮಂಡಲ ಮಾಡೋಣ ಮಾಡ್ಯಾರ.
ಯುವಕ ಮಂಡಲ. ಹಾ,
ಮಧ್ಯದಲ್ಲಿ ಶಿಶು ಸಂಹಾರ ಕೇಂದ್ರ ಮಾಡ್ಯಾರ.
ಅದೆರಡು ಆಚೆ ಈಚೆ ಇದ್ದ ಮೇಲೆ ಇದು ಬೇಕು. ಶಿಶು ವಿಹಾರ ಕೇಂದ್ರ, ಶಿಶು ಸಂರಕ್ಷಣಾ ಕೇಂದ್ರ, ಅದೆಲ್ಲ ಆಗಿದೆ.
ಮಾಡ್ಯಾರ. ಹೌದು. ಮೊದಲೆಲ್ಲ ನಮ್ಗ ಅಕ್ಷರ ಜ್ಞಾನ ಇಲ್ಲಾಗಿತ್ತು, ಬಹಳ ಸುತ್ತು ಮಾತಾಡ್ತಿದ್ದೆವು.
ಹಾ ಹಾ ಹಾ,
ಈಗ ಸುತ್ತು ಮಾತಾಡ್ತದೆ,
ಅಯ್ಯೋ, ನಿನ್ನ ಮಾತು ಕೇಳಿದ್ರೆ ಎಷ್ಟು ಶುದ್ಧ ಅಂತ ಗೊತ್ತಾಗ್ತದೆ.
ಸುತ್ತು ಸುತ್ತು ಮಾತು, ಅದೇ ಶುದ್ಧ ಮಾತಾಡ್ತದೆ.
ಶುದ್ಧ. ಹಾ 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 ಹಾ, ಮಾತಾಡ್ತೇನೆ, ಖಂಡಿತ ಬರ್ತೇನೆ.
ನೀವು ಒಂದ್ಸಲ ಬರ್ರಿ.
ಆದರೆ ನಾಳೆಯ ದಿವಸ ನನ್ನ ಜೊತೆಯಲ್ಲಿ ಊಟ ಪೂರೈಸಿದ ಮೇಲೆ ನಿಮಗೆ ಬಿಡುಗಡೆ.
ಆತ್ಮೀಯ ಪೂರ
ಅಲ್ಲಿಯವರೆಗೆ ಇಲ್ಲಿಂದ ಎಲ್ಲಿಯೂ ಕದಲುವ ಹಾಗಿಲ್ಲ.
ದಾಕ್ಷಿಣ್ಯ ಮಾಡ್ಕೊಳ್ಳಿಕ್ಕೆ ನಮ್ಮನೆ ಅಂದ್ರೆ
ನಿಮ್ಮನೇಲಿ ಮಾತ್ರ ದಾಕ್ಷಿಣ್ಯ ಮಾಡಿಕೊಳ್ಳುವವರು ನೀವು ಅಂತ ಗೊತ್ತು.
ಹೌದು.
ಅಲ್ಲಿರುವಂತಹ ಕಪ್ಪ ಕಾಣಿಕೆಗಳನ್ನ ಅಲ್ಲಿ ಭಂಡಾರಕ್ಕೆ ಒಪ್ಪಿಸಿ, ಅಲ್ಲಿ ಭಂಡಾರದ ಅಧಿಕಾರಿ ಭಂಡಾರಿ ಇದ್ದಾನೆ, ಅವನಲ್ಲೆಲ್ಲ ಲೆಕ್ಕ ಸರಿ ಒಪ್ಪಿಸುವ ಹೋಗು. ಅಲ್ಲಿಯೇ ನಿಂತಿರು.
ಆಗ್ಲಿ.
ಇದು ಮಗು ಸಿಕ್ಕಿದ ಸ್ಥಳ ಎಲ್ಲಿ?
ಕುಂತಳ ಮತ್ತು ಚಂದನಾವತಿ ಗಡಿ.
ಗಡಿ ಪ್ರದೇಶ.
ಹೌದು.
ಮಗುವಿನ ಯಾವ ಕಾಲಲ್ಲಿ ಒಂದು ಬೆರಳು ಹೆಚ್ಚಿದ್ದದ್ದು ಬಿಡ್ತೇನೆ. ಎಡಗಾಲನ್ನು ಬಾಯಿ ಬಿಟ್ಟು ಹೇಳು. ಅಷ್ಟೇ. ಈಗ 5ಕ್ಕೆ 5. ಹೋಗು. ಸಾಧಾರಣ ನಿಮಗೆ ಆ ಮಗು ಸಿಗುವಾಗ ಮಗುವಿನ ವಯಸ್ಸೆಷ್ಟು?
ಆರು
6. ಈಗ ಮಗುವಿನ ವಯಸ್ಸು
ಏನೋ ಒಂದು 20, 22.
ಅಷ್ಟೇ. ಹೋಗು. ಏನಾಗಿರಬಹುದು? ಏನೋ ವ್ಯತ್ಯಯ ಆಗಿದೆ. ನೀನು ಹೋಗ್ತಾ ಇಲ್ವೇನು?
ನೀವು ಮತ್ತೆ ಕರೀತ್ರ ನಾನು ಬರ್ತಿದ್ದೆ.
ಅಯ್ಯೋ ಪುಣ್ಯಾತ್ಮ, ನಿನ್ನನ್ನು ಕರೆಯುವುದು ಒಂದೇ ಕೆಲಸ ನನಗೆ. ಇರೋದನ್ನು ಮುಖ್ಯ ಅಂತ ಹೇಳಿದ್ದಾರೆ.
ಈ ಪರಿಗೈದರೆ ಎಂದು ದ್ವೇಷವುಂಟಾಯಿತು.
ಇದೇನು ಆಶ್ಚರ್ಯ! ಇವರಾಡುವ ಈ ಮಾತನ್ನು ಕೇಳುತ್ತಾ ಇರುವ ಹಾಗೆ ಹಲವು ವರ್ಷಗಳ ಹಿಂದೆ ನನ್ನ ಮಗ ಮದನ ದ್ವೇಷವನ್ನು ಬಯಸಿ ನಾನು ಕೈಗೊಂಡಿರುವ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.